ಈ ನದಿಯಿಂದ ಒಂದು ಸಾಂಸ್ಕೃತಿಕ ಸಾಂಸ್ಕೃತಿಕವಾಗಿ ಬೆಳೀಬೇಕೇ ಹೊರತು ಇದರಲ್ಲಿ ದ್ವೇಷ ಅಥವಾ ವೈಷಮ್ಯ ಬರಬಾರ್ದು ಅನ್ನೋ ಒಂದು ಮಾತನ್ನು ನಾವು ಹೇಳ್ತಾ ಇದ್ದೇವೆ. ನನ್ನ ಪುಸ್ತಕದಲ್ಲಿ ನಾನು ಕವರ್ ಮಾಡಿರುವಂತಹ ಕಾಲವ್ಯಾಪ್ತಿ, ಟೈಮ್ ಸ್ಪ್ಯಾನ್ ಸುಮಾರು ನಾನ್ನೂರ ಹತ್ತು ವರ್ಷ, ಸಾವಿರದ ಆರು ಎಂಟರಿಂದ ಎರಡು ಸಾವಿರದ ಹದಿನೆಂಟರವರೆಗೆ. ಸಾವಿರದ ಆರುನೂರ ಎಂಟರಲ್ಲಿ ಬ್ರಿಟಿಷರು ನಮ್ಮ ಸೂರತ್ತಿಗೆ ಬಂದರು. ಆಮೇಲಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ನಮಗೆ ಈ ಕಾವೇರಿ ವಿವಾದದಲ್ಲಿ ತಮ್ಮ ತೀರ್ಪನ್ನು ಕೊಟ್ಟರು. ಈ ಮಧ್ಯದಲ್ಲಿ ನಡೆದಿರುವಂತಹ ಏನೇನು ಮುಖ್ಯವಾದ ಘಟನೆಗಳು ಅದನ್ನು ನಾನು ನನ್ನ ಪುಸ್ತಕದಲ್ಲಿ ಬರೆದಿದ್ದೇನೆ. ಕೆಲವರು ಹೇಳ್ತಾರೆ, ಯಾತಕ್ಕೆ ನಾವು ಈ ಚರಿತ್ರೆಯನ್ನು ಓದಬೇಕು, ಚರಿತ್ರೆ ಇಲ್ಲದೇನೆ ನಾವು ಈ ಕಾವೇರಿ ವಿವಾದನ ಬೇರೆ ರೀತಿಯಲ್ಲಿ ಇದ್ರ ಬಗ್ಗೆ ಚಿಂತನೆ ಮಾಡೋದಕ್ಕೆ ಸಾಧ್ಯ ಇಲ್ಲವೇ ಅನ್ನೋ ವಿಷಯನ ಹಲವಾರು ಜನರು ನನ್ನ ಮುಂದೆ ಹೇಳಿದ್ದಾರೆ. ಅದಕ್ಕೆ ನಾನು ಹೇಳೋದು ಒಂದು, ನಾವು ಚರಿತ್ರೆಯಲ್ಲಿ ಆಗಿರುವಂತಹ ಘಟನೆಗಳನ್ನು ನಾವು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಆಗದೇ ಹೋಗಬಹುದು. ಇಂಗ್ಲೀಷ್ನಲ್ಲಿ ಒಂದು ಮಾತು ಹೇಳ್ತಾರೆ, you can't undo the past ಅಂತ. ನಾವೇನು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಆದರೆ ಚರಿತ್ರೆಯ ವಿಷಯ ನಮಗೆ ಗೊತ್ತಿರಬೇಕು, ಹಿಂದೆ ಏನಾಯಿತು ಅನ್ನೋದ್ರಿಂದ. ಯಾಕಪ್ಪ ಅಂತಂದರೆ ಇವಾಗ ಚರಿತ್ರೆಯ ಬಗ್ಗೆ ಯುವಾನ್ ಹರಾರಿ ಅಂತ ವ್ಯಕ್ತಿಗಳಿದ್ದಾರೆ. ಅವ್ರು ಹೇಳ್ತಾರೆ, history is not a series of dead facts, history is very much alive. History ಎಷ್ಟು ದೊಡ್ಡ ಪ್ರಭಾವ ಅಂತಂದರೆ ಅದು past influences the present and the present influences the future ಅನ್ನೋ ಒಂದು ಹಂತದಲ್ಲಿ ಅದನ್ನು ಮಾತನಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಇಂಗ್ಲೀಷ್ ಕವಿ ಟಿ ಎಸ್ ಎಲಿಯಟ್ ಅವನು ತುಂಬ ಮುಖ್ಯವಾದಂತಹ ಒಂದು ಪದ್ಯದಲ್ಲಿ, ಒಂದು ಚಿಕ್ಕ ಪುಸ್ತಕನೇ ಅದು, ಫೋರ್ ಕ್ವಾರ್ಟೆಟ್ಸ್, ಅದರಲ್ಲಿ ಅವನು ಶುರು ಮಾಡೋದನ್ನೇ ಈ ಸಮಯದ ವಿಷಯದಲ್ಲಿ, ಸಮಯ ಪ್ರಜ್ಞೆಯ ವಿಷಯದಲ್ಲಿ, time past and time present are perhaps present in time future ಅನ್ನುವ ಮಾತನ್ನ ಎಲಿಯಟ್ ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಇಸ್ವಿನಲ್ಲೇನೆ ಹೇಳ್ದ.
ನಾನು ಮುಂದೆ ಹೋಗಿ ನನ್ನ ಪುಸ್ತಕ ಈ ಕಾವೇರಿ ವಿವಾದಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನಾವು ಒಂದು ದೇಶವಾಗಿ ಒಂದು ಕೃಷಿ ಅವಲಂಬಿತ ದೇಶವಾಗಿದ್ದೇವೆ. ನೀರಿಲ್ಲದೆ ಯಾವುದೇ ರೀತಿಯಾದಂತಹ ಕೃಷಿ ಸಾಧ್ಯ ಇಲ್ಲ. ಆದರೆ ನಾವು as a nation we have failed in water management. ಅದರಿಂದ ನಮಗೆ ಹೇಳ್ಕೊಳ್ಳೋಕ್ಕಾಗದೇ ಇರುವಂತಹ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದಾವೆ. ಪ್ರತಿ ವರ್ಷವೂ ನಮ್ಮಲ್ಲಿ ಒಂದು ದೊಡ್ಡ ವೈಪರೀತ್ಯ, ಇದು ಒಂದು ದೊಡ್ಡ ಪ್ಯಾರಡಾಕ್ಸ್. ನಮ್ಮಲ್ಲಿ ಪ್ರವಾಹದಿಂದಲೂ ಸಾಯ್ತಾ ಇದ್ದೇವೆ, ಬರದಿಂದಲೂ ಸಾಯ್ತಾ ಇದ್ದೇವೆ. ಸೊ ಹೀಗಾಗಿ ಪ್ರತಿ ವರ್ಷವೂ ಸಹ ನಮ್ಮ ಭಾರತ ಸರ್ಕಾರ ಮತ್ತು ಸಂಬಂಧಪಟ್ಟ ರಾಜ್ಯಗಳು ಪ್ರತಿ ವರ್ಷವೂ ಸಾವಿರಾರು ಕೋಟಿಯನ್ನು ಖರ್ಚು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನನಗೆ ಹೆಚ್ಚು ಆಸಕ್ತಿ ಇದ್ದಿದ್ದರಿಂದ ನಾನು ಭಾರತ ಸರ್ಕಾರದ ಸುಮಾರು ಇಲಾಖೆಗಳಿಗೆ, Ministry of Finance, Ministry of Agriculture, ಯಾರ್ಯಾರು ಸಂಬಂಧಪಟ್ಟಿದ್ದಾರೆ ಎಲ್ರಿಗೂ ನಾನು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ನಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿಯಿಂದ ಇಲ್ಲಿವರೆಗೆ ಬರ ಮತ್ತು ಪ್ರವಾಹಕ್ಕೆ ಎಷ್ಟು ಹಣ ಭಾರತ ಸರ್ಕಾರ ಖರ್ಚು ಮಾಡಿದೆ ಅನ್ನುವ ಮಾಹಿತಿಯನ್ನು ನನಗೆ ಕೊಡಿ ಅಂತ ನಾನು ಕೇಳ್ತೀನಿ. ಆದರೆ ಯಾವ ಇಲಾಖೆಯಲ್ಲೂ ಇದುವರೆಗೂ ನನಗೆ ಯಾವುದೇ ರೀತಿಯಾದಂತಹ ಉತ್ತರ ಬಂದಿಲ್ಲ. ಇದು ನಮ್ಮ they should remain in public domain ಅನ್ನೋದು ನನ್ನ ಆರ್ಗ್ಯುಮೆಂಟ್. ಯಾತಕ್ಕಪ್ಪ ಅಂತಂದರೆ, ನಾವು ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಐವತ್ತೊಂದನೇ ಇಸ್ವಿ ನಮ್ಮ ಪಂಚವಾರ್ಷಿಕ ಯೋಜನೆ ಶುರುವಾದಾಗಿಂದಲೂ ನಾವು ಇದನ್ನು ಖರ್ಚು ಮಾಡ್ತಲೇ ಇದ್ದೀವಿ. ಆದರೆ ನಮ್ಮ ಈ ಸಮಸ್ಯೆಗಳಿಗೆ ಇದಕ್ಕೆ ರೂಟ್ ಕಾಸ್, ಮೂಲ ಏನು ಮತ್ತು ಇದನ್ನು ಹೇಗೆ ನಾವು ಬಗೆಹರಿಸ್ಬೋದು ಅನ್ನೋ ವಿಷಯದಲ್ಲಿ ಬಹಳ ಗಂಭೀರವಾದಂತಹ ಚಿಂತನೆ ನಮ್ಮ ಭಾರತ ಸರ್ಕಾರದಲ್ಲಿ ಆಗಿಲ್ಲ. ಉದಾಹರಣೆಗೆ, ಯಾವುದಾದ್ರೂ ಒಂದು ಪ್ರಪಂಚದಲ್ಲಿ ಬರ ಮತ್ತು ಕ್ಷಾಮ ಇರುವಂತಹ ದೇಶಗಳಿದಾವ, ಅವರು ಈ ಸಮಸ್ಯೆನ ಬಗೆಹರಿಸೋದಕ್ಕೆ ಹೇಗೆ ಪ್ರಯತ್ನ ಪಟ್ಟಿದ್ದಾರೆ, ಮಾಡಿದ್ದಾರೆ ಅನ್ನೋದನ್ನು ನಾವು ಯಾವ ಉದಾಹರಣೆಗಳನ್ನು ನಮ್ಮ ಸರ್ಕಾರ ಇದುವರೆಗೂ ಯೋಚನೆ ಮಾಡಿಲ್ಲ. ಅಥವಾ ಬರೀ ಬರದಿಂದಲೇ ಪರಿತಪಿಸುವಂತಹ, ಕಷ್ಟಪಡುವಂತಹ ದೇಶಗಳು ಯಾವುದು, ಅಥವಾ ಬರೀ ಪ್ರವಾಹದಿಂದಲೇ ತುಂಬ ಕಷ್ಟ ಎದುರಿಸ್ತಾ ಇರುವಂತಹ ರಾಜ್ಯಗಳು, ದೇಶಗಳು ಯಾವುದು, ಅವರು ಇದನ್ನು ಈ ಸಮಸ್ಯೆಗಳಿಂದ ಒಂದು ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಏನು ಪ್ರಯತ್ನಗಳನ್ನು ಮಾಡಿಕೊಂಡಿದ್ದಾರೆ ಅನ್ನೋ ಪ್ರಶ್ನೆನ ನೋಡ್ತು ಅಂತಂದರೆ, ಅದಕ್ಕೂ ಸಹ ಯಾವುದೇ ರೀತಿಯಾದಂತಹ ಪ್ರಯತ್ನಗಳು ನಡೀದೇ ಇಲ್ಲ. ಮತ್ತು ಇದರಿಂದ ಏನು ಪಾಠಗಳನ್ನು ಕಲಿಬಹುದಾಗಿತ್ತು, ಏನು ಪರಿಹಾರನ ನಾವು ಹುಡುಕೋಬೋದಾಗಿತ್ತು, ಅದು ನಮ್ಮ ದೇಶದಲ್ಲಿ ಆಗಲಿಲ್ಲ ಅನ್ನೋದು ನನ್ನ ಒಂದು ದೊಡ್ಡ ಕೊರತೆ. ನಾವು ಇವತ್ತು ಜನಸಂಖ್ಯೆಯಲ್ಲಿ ಪ್ರಪಂಚದಲ್ಲೇ ನಾವು ಮೊದಲನೇ ಸಂಖ್ಯೆ. ನಾವು officially we are the most populous country in the world. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಪ್ರಪಂಚದ ಜನಸಂಖ್ಯೆಯಲ್ಲಿ ನಮ್ಮ ಕೊಡುಗೆ ಹತ್ತೊಂಬತ್ತು ಪರ್ಸೆಂಟ್ ಇತ್ತು. ಈಗ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಬಹುಶಃ ಇದು ಇಪ್ಪತ್ತು ಪರ್ಸೆಂಟ್ ಆಗಿರಬಹುದು. ಆದರೆ ನಮ್ಮಲ್ಲಿ ಕೃಷಿಗೆ ಲಭ್ಯ ಇರುವಂತಹ ನೀರಿನ ಪ್ರಮಾಣ ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ. ಸೊ ಇಪ್ಪತ್ತು ಪರ್ಸೆಂಟ್ ಈ ಜನಸಂಖ್ಯೆ ಬೆಳೀತಾ ಇದೆ. ತಜ್ಞರ ನಿರೀಕ್ಷೆಯ ಪ್ರಕಾರ ಇನ್ನು ಮೂವತ್ತರಿಂದ ಐವತ್ತು ವರ್ಷದಲ್ಲಿ ನಮ್ಮ ಜನಸಂಖ್ಯೆ ಎರಡರಷ್ಟು ಬೆಳೀಬಹುದು ಅಂತ. ಅಂದರೆ ಇವಾಗ ನಮ್ಮ ಫುಡ್ ಪ್ರೊಡಕ್ಷನ್ ಏನಿದೆ ಇದು ಎರಡರಷ್ಟು ಆಗಬೇಕು ಇನ್ನು ಐವತ್ತು ವರ್ಷದ ಅವಧಿಯಲ್ಲಿ. ಆದರೆ ನಮ್ಮ ಅಗ್ರಿಕಲ್ಚರಲ್ ಸೆಕ್ಟರ್ನಲ್ಲಿ ಬಹಳ ದೊಡ್ಡ ಸಮಸ್ಯೆಗಳಿದ್ದಾವೆ. ಅದೇನಪ್ಪ ಅಂತಂದರೆ, ನಮ್ಮ ಕೃಷಿ ಅವಲಂಬಿತ ಜಮೀನು ಏನಿದೆ ಅದು it's A constant factor. ನನ್ನ ಹತ್ರ ಇರೋದೇನೆ ಮೂವತ್ತು ನಲವತ್ತು ಸೈಟು, ಆದರೆ ವಿಧಾನಸೌಧ ಕಟ್ಟಬೇಕು ಅಂತ ನನ್ನ ಮನಸ್ಸಿಗೆ ಆಸೆ. ಇದು ಹೆಂಗೆ ಸಾಧ್ಯ ಆಗತ್ತೆ? ನಮ್ಮ ಹತ್ರ ಇರೋದು ಈಗ one point two one point three billion people. ಇದು ಎರಡರಷ್ಟು ಆಯಿತು ಅಂತಂದರೆ ನಮ್ಮ ಫುಡ್ ಪ್ರೊಡಕ್ಷನ್ ಹೇಗೆ ಸಾಧ್ಯ ಅನ್ನೋದ್ರ ಬಗ್ಗೆ ನಮ್ಮ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂತಹ ಚಿಂತನೆ ಅದರಲ್ಲಿ ಆಗ್ತಾ ಇಲ್ಲ. ಈ ಟ್ರೈಬ್ಯುನಲ್ ಸುಪ್ರೀಂ ಕೋರ್ಟ್ಗೆ ಈ ಕಾವೇರಿ ವಿವಾದ ಆದಮೇಲೆ ನಮ್ಮಲ್ಲಿ ಬಹಳ ವೈಷಮ್ಯ ಬಂತು. ನಾವು we forget artificial barriers of state etcetera. ನನಗೆ ಈ ಕಾವೇರಿ ವಿಷಯದಲ್ಲಿ ತುಂಬ ಆಸಕ್ತಿ ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿ ಡಿಸೆಂಬರ್ ತಿಂಗಳು ಹದಿಮೂರನೇ ತಾರೀಕು ನಮ್ಮ ಕರ್ನಾಟಕ ಬಂದ್ ಆದಾಗ ಬೆಂಗಳೂರಿನಲ್ಲಿ ಇಪ್ಪತ್ತೊಂದು ಜನರು ಸತ್ತರು. ಆ ಇಪ್ಪತ್ತೊಂದು ಹೆಣಗಳನ್ನು ನಾನು ನೋಡಿದ್ದೇನೆ.
ಯಾತಕ್ಕೋಸ್ಕರ ಒಂದು ನೀರಿನ ವಿಷಯದಲ್ಲಿ, ಒಂದು ನದಿ ವಿಷಯದಲ್ಲಿ ಇಷ್ಟು ಮಟ್ಟಿಗೆ ಇಷ್ಟು ಒಂದು ಒಂಥರ ದ್ವೇಷ ಬರೋ ರೀತಿಯಲ್ಲಿ ಯಾತಕ್ಕೆ ಈ ರೀತಿ ಆಗತ್ತೆ, ನೀರಿಗೂ ಮತ್ತು ನಮ್ಮ ಇದಕ್ಕೆ ನಮಗೂ ಇರುವಂತಹ ಸಂಬಂಧ ಏನು ಅನ್ನೋ ವಿಷಯನ ನಾನು ಬಹಳ ನಾನು I became very emotional ಆ ಸಮಯದಲ್ಲಿ. ಅದರಿಂದ ಆವಾಗ ನಾನು ಅದನ್ನು ನಾನು ಸ್ಟಡಿ ಮಾಡಲಿಕ್ಕೆ ಶುರು ಮಾಡಿದೆ. ಈಗ ತುಂಬ ಜನ ಈ ಎಸ್ಪೆಷಲಿ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಹೇಳಿದ್ದಾರೆ, ಒಂದು ನದಿ ಅನ್ನೋದು ಪ್ರಕೃತಿಯ ಕೊಡುಗೆ, it's a gift from nature. ಇದು ನನಗೇ ಸೇರಿದ್ದು ನನಗೇ ಸೇರಿದ್ದು ಅನ್ನೋ ಒಂದು ಈ ಯುದ್ಧವನ್ನು ಬಿಟ್ಟು ಕೊನೆಗೆ ಇದು ನದಿಯ ದಡದಲ್ಲಿ ಇರುವಂತಹ ಎಲ್ಲರಿಗೂ ಸಮಾನವಾಗಿ ಸೇರಿದಂತಹ ಈ ನದಿ ಎಲ್ಲರಿಗೂ ಸಮಾನ ಹಕ್ಕನ್ನು ಕೊಡುತ್ತೆ. ಹಾಗಾಗಿ ಯಾವುದೇ ಒಂದು ರಾಜ್ಯಕ್ಕಾಗಲಿ ಅಥವಾ ಒಂದು ಜಾಗಕ್ಕಾಗಲಿ ಸೇರಿದಂತಹ ಹಕ್ಕು ಇದು ಆಗೋದಿಲ್ಲ. ಅದಕ್ಕೋಸ್ಕರ ನಾವು we should consider general welfare of the people who live on the banks of these rivers ಅನ್ನುವ ಮಾತನ್ನು ನಮ್ಮ ಸುಪ್ರೀಂ ಕೋರ್ಟು ಹೇಳಿದೆ. ಇದೇ ವಿಷಯನ ಎಚ್ ಡಿ ಗ್ರಿಫಿನ್ ಅವರು ತಮ್ಮ ಅವಾರ್ಡ್ನಲ್ಲೂ ಹೇಳಿದ್ದಾರೆ. ಈ ವಿಷಯನ international disputes and international organisations ನೀರಿನ ಬಗ್ಗೆ, ನೀರಿನ ಹಂಚಿಕೆಯ ಬಗ್ಗೆ, ನೀರಿನ ಉಪಯೋಗದ ಆದ್ಯತೆಗಳ ಬಗ್ಗೆನೂ ಹೇಳ್ತಾ ಇರಬೇಕಾದ್ರೆ ಮೊದಲನೇದು ಕುಡಿಯೋ ನೀರು ನಮ್ಮ ಆದ್ಯತೆ ಅನ್ನೋ ಮಾತನ್ನು ಹೇಳ್ತಾ ಇದರಲ್ಲಿ a river does not belong to, it's not property of any particular state or any particular individual ಅನ್ನೋ ವಿಷಯನ ಹೇಳಿದ್ದಾರೆ. ಮತ್ತು ಸುಪ್ರೀಂ ಕೋರ್ಟ್ ತಮ್ಮ ಈ ಎರಡು ಸಾವಿರದ ಹದಿನೆಂಟರ ಆದೇಶದಲ್ಲಿ ಹೇಳಿರುವಂತಹ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಇದುವರೆಗೂ ಕೆಲವು ಈ ಲೀಗಲ್ ಟರ್ಮ್ಸ್ನ ಉಪಯೋಗಿಸ್ತಾ ಇದ್ರು. Such legal terms no longer have any validity ಅಂತ ಹೇಳಿದರು. ಮೊದಲನೇದಾಗಿ ಪ್ರಿಸ್ಕ್ರಿಪ್ಟಿವ್ ರೈಟ್, ನಾನು ಅನುಭವಿಸಿಕೊಂಡು ಬಂದಿರುವ ಹಕ್ಕು ಅನ್ನೋ ವಿಷಯದಲ್ಲೇ ನಮ್ಮ ಮೊದಲನೇ agreement eighteen ninety two agreement ಅದರದ್ದು main important component prescriptive right ಇತ್ತು. ಈ ಪ್ರಿಸ್ಕ್ರಿಪ್ಟಿವ್ ರೈಟ್ ಅನ್ನೋದು ಯಾವುದೂ ಇಲ್ಲ. ಮತ್ತು ಬ್ರಿಟಿಷ್ನವರ ಕಾಲದಲ್ಲಿ ಪ್ರೆಸಿಡೆನ್ಸಿ, ಸೂಸರೈಂಟಿ, ಪ್ಯಾರಮೌಂಟ್ಸಿ ಅನ್ನೋ ಕೆಲವು ಕಲ್ಪನೆಗಳೆಲ್ಲ ಇತ್ತು. ಈ ಕಲ್ಪನೆಗಳಿಗೆ ಕಾನೂನಿನಲ್ಲಿ ಯಾವುದೇ ರೀತಿಯಾದಂತಹ ಅವಕಾಶ ಇಲ್ಲ. ಇದು ಯಾವುದೂ ಇಲ್ಲದೆ ಇರೋದ್ರಿಂದ ನಾವು ಒಂದು ನದಿಯನ್ನು we should look at it as something which will promote cordiality, agricultural activities, economics and cultural growth ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಈ ನದಿಯಿಂದ ಒಂದು ಸಾಂಸ್ಕೃತಿಕ ಸಾಂಸ್ಕೃತಿಕವಾಗಿ ಬೆಳೀಬೇಕೇ ಹೊರತು ಇದರಲ್ಲಿ ದ್ವೇಷ ಅಥವಾ ವೈಷಮ್ಯ ಬರಬಾರ್ದು ಅನ್ನೋ ಒಂದು ಮಾತನ್ನು ನಾವು ಹೇಳ್ತಾ ಇದ್ದೇವೆ. ಸೊ ನಮ್ಮ ಮುಂದೆ ಈ ದೊಡ್ಡ ಸವಾಲುಗಳಿದ್ದಾವೆ. ಇರೋ ಜಾಗದಲ್ಲೇ ನಾವು ಹೆಚ್ಚು ಹೆಚ್ಚು ಬೆಳೆಗಳನ್ನು ಬೆಳೆಯೋದಕ್ಕೆ ನಾವು ಹುಡುಕಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ಅಗ್ರಿಕಲ್ಚರಲ್ ಯೂನಿವರ್ಸಿಟೀಸ್ ಮುಂದೆ ಹಾಗೂ ಭಾರತ ಸರ್ಕಾರದ ಎಷ್ಟೋ ಸ್ಕೀಮ್ಗಳಿದ್ದಾವೆ, ಎಷ್ಟೋ ಬಾಡೀಸ್ ಇದ್ದಾವೆ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ನಮ್ಮ ಸೆಂಟ್ರಲ್ ವಾಟರ್ ಕಮಿಷನ್. ಸೊ ಈ ಎಷ್ಟೆಲ್ಲ ಸಮಸ್ಯೆಗಳಿರಬೇಕಾದ್ರೆ ಇದರಲ್ಲಿ ಈ ವಿಷಯಗಳೆಲ್ಲವೂ ಬಹಳ ಪಾರದರ್ಶಕವಾಗಿರಬೇಕು ಮತ್ತು ನಮ್ಮ ಜನಗಳಿಗೆ ನಮ್ಮ ಸರ್ಕಾರ ಈ ಪರಿಹಾರವನ್ನು ಕಂಡುಹಿಡಿಯೋದ್ರಲ್ಲಿ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ನಮಗೆ ಗೊತ್ತಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದರಲ್ಲಿ ಮೂರು ಜನ ತುಂಬ ಮುಖ್ಯವಾದಂತಹ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ. ಅವರು ಭಾರತ ಸರ್ಕಾರ, ಎರಡನೇದಾಗಿ ಜನರು, ಮೂರನೇದಾಗಿ ಮೀಡಿಯಾ, ಮಾಧ್ಯಮದವರು. ಈ ಮಾಧ್ಯಮದಿಂದ ಸರ್ಕಾರದ ಸಮಸ್ಯೆ, ಜನಗಳ ಸಮಸ್ಯೆಗಳೇನು ಮತ್ತು ಸರ್ಕಾರ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವಲ್ಲಿ ಏನು ಪ್ರಯತ್ನ ಮಾಡ್ತಾ ಇದ್ದಾವೆ, ಯಾವ ಥರದ ಯೋಜನೆಗಳಿದ್ದಾವೆ ಮತ್ತು ಈ ಬರೀ ಯೋಜನೆಗಳಿದ್ದರೆ ಸಾಲದು, ಈ ಯೋಜನೆಗಳೆಲ್ಲನೂ ಅದನ್ನು ಸಂಪೂರ್ಣವಾಗಿ ಅವರು ಕಾರ್ಯಗತಗೊಳಿಸಬೇಕು. ಅದರಲ್ಲಿ ಎಷ್ಟರ ಮಟ್ಟಿನ ಯಶಸ್ಸು ನಮಗೆ ಸಿಕ್ಕಿದೆ ಅಥವಾ ಸಿಗಬಹುದು ಅನ್ನೋ ವಿಷಯದಲ್ಲಿ ಒಂದು ಯಾವಾಗಲೂ forever people should be alive and ಈ ರೀತಿಯಾದಂಥ ಒಂದು ಅವೇರ್ನೆಸ್ ಯಾವಾಗಲೂ ಇರಬೇಕು. ಅದನ್ನು ಮಾಡುವ ಜವಾಬ್ದಾರಿ ನಮ್ಮ ಮಾಧ್ಯಮದ ಸದಸ್ಯರ ಮೇಲೆ ಇದೆ ಅನ್ನುವ ಮಾತನ್ನು ಹೇಳ್ತಾ ಇದ್ದು, ಇಷ್ಟೆಲ್ಲ ಮಾಹಿತಿ ಬಂದರೆ ಬಹುಶಃ ಎರಡನೇ ಪುಸ್ತಕ ಬರೆಯೋದಕ್ಕೆ ಅವಕಾಶ ಆಗತ್ತೆ ಅನ್ನುವ ಮಾತನ್ನು ಹೇಳ್ತಾ, ನನ್ನ ಬಗ್ಗೆ ನ್ಯಾಯಮೂರ್ತಿಗಳಾದ ಗೋಪಾಲಗೌಡರು ಮತ್ತು ದಿನೇಶ್ ಅಮೀನ್ ಮಟ್ಟು ಅವರು ಹಾಗೂ ಹಲವಾರು ನನ್ನ ಬಗ್ಗೆ ಹೇಳಿದ ಮಾತಿಗೆ ನಾನು ತುಂಬ ಋಣಿ ಅನ್ನುವ ಮಾತನ್ನು ಹೇಳ್ತಾ ಈ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.